ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ T A P S M S ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿ ಸಿ ಸಿ ಬ್ಯಾಂಕ್ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ಗಳೆಲ್ಲ ಕೊಡ್ತಾ ಇದ್ವಿ ಅದನ್ನ ಪುನಃ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ, ಅದು ಬೇರೆ, ಆಮೇಲೆ
ಅಧ್ಯಕ್ಷರಾಗ್ತೀರಾ?
ಆಮೇಲೆ ಡಿ ಸಿ
ಅದಲ್ಲ.
ಚುನಾವಣೆ
ಕಂಟೆಸ್ಟ್ ಮಾಡ್ತೀರಾ?
ಕಂಟೆಸ್ಟ್ ಮಾಡಿ T A P S M S ಇಂದ ಕಂಟೆಸ್ಟ್ ಮಾಡ್ತೀನಿ.
ತೀರ್ಮಾನ ಆಗಿದೆ.
ಒಂಬತ್ತು ಓಟ್ ಇದೆ, ಒಂಬತ್ತು ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಎಂ ಎಲ್ ಎ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು ಡಿ ಸಿ ಸಿ ಬ್ಯಾಂಕ್ contest ಮಾಡ್ತೀನಿ. T A P S M S ಇಂದ ಒಂಬತ್ತು ಓಟ್ ಇದೆ.
ನೀವು ಯಾಕೆ ಸರ್ ಡಿಲೇ
ಇವತ್ತು ಮಾಡ್ತೀವಿ ರೀ, ಒಂದ್ ಐ ಎರಡು ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ಸರ್, ಈಗ ದೀರ್ಘ ರಾಜ್ಯದಲ್ಲಿ ಒಂದು ಹೆಣ್ಣು ಮಗು ಬಿಡದಿಯಲ್ಲಿ ಒಂದು ಅತ್ಯಾಚಾರ ಆಗಿದೆ ನಿನ್ನೆ ರಾತ್ರಿ. ಅದ್ರ ಬಗ್ಗೆ ಸರ್, ಇನ್ನೊಂದು, ಈಗ ಚುನಾವಣೆಗಳು ಬರ್ತಾ ಇದೆ ಮುಂದೆ, ಕೋಮುಲ್ದಾಗ್ಲಿ ಮತ್ತೆ ಡಿ ಸಿ ಸಿ.
ಅದು ನನ್ಗೆ ಮ್ಯಾಟ್ರ್ ಗೊತ್ತಿಲ್ಲ. ಅದು
ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬಾಗ ಆಗಿದೆ, ಲೀಡರ್ಸ್ ಅಲ್ಲಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಒಂದ್ ಕಡೆ.
ಮಾಡ್ತೀವಿ ಮಾಡ್ತೀವಿ ಖಂಡಿತ. ಚುನಾವಣೆಗಳು ಯಾವ್ದು ಹಿಂದೆ ಹೋಗೋದಿಲ್ಲ, ಎಲ್ಲಾ ಚುನಾವಣೆಗಳನ್ನು ಮಾಡ್ತೀವಿ, ಯಾವ್ದು ಹಿಂದೆ ಹೋಗೋದಿಲ್ಲ. ಕ್ಯಾಂಡಿಡೇಟ್ಸ್ ಯಾರು ಅಂತ ಡಿಕ್ಲೇರ್ಸ್ ಮಾಡ್ಕೊಂಡಿದ್ದೀವಿ. ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ. ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗ್ತಾರೆ ಸರ್?
ಅವ್ರ ಜೊತೆ ಯಾವ ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಡೈರಿದು ಒಂದ್ ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳೆ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಾದ್ರೆ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನೂ ಕೂರಿಸಿ ಮಾತಾಡ್ತೀವಿ.
ಟಿ ಎ ಪಿ ಎಂ ಸಿ ಇಂದ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಟಿ ಎ ಪಿ ಎಂ ಸಿ ಇಂದ ನೀವು ಸ್ಪರ್ಧೆ ಮಾಡಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅಂತ.
ಹಾ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ T A P S M S ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿ ಸಿ ಸಿ ಬ್ಯಾಂಕ್ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ಗಳೆಲ್ಲ ಕೊಡ್ತಾ ಇದ್ವಿ ಅದನ್ನ ಪುನಃ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ, ಅದು ಬೇರೆ, ಆಮೇಲೆ
ಅಧ್ಯಕ್ಷರಾಗ್ತೀರಾ?
ಆಮೇಲೆ ಡಿ ಸಿ
ಅದಲ್ಲ.
ಚುನಾವಣೆ
ಕಂಟೆಸ್ಟ್ ಮಾಡ್ತೀರಾ?
ಕಂಟೆಸ್ಟ್ ಮಾಡಿ T A P S M S ಇಂದ ಕಂಟೆಸ್ಟ್ ಮಾಡ್ತೀನಿ.
ತೀರ್ಮಾನ ಆಗಿದೆ.
ಒಂಬತ್ತು ಓಟ್ ಇದೆ, ಒಂಬತ್ತು ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಎಂ ಎಲ್ ಎ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು ಡಿ ಸಿ ಸಿ ಬ್ಯಾಂಕ್ contest ಮಾಡ್ತೀನಿ. T A P S M S ಇಂದ ಒಂಬತ್ತು ಓಟ್ ಇದೆ. ಹ್ಮ್
ಆಡಳಿತ ಚುಕ್ಕಾಣಿ ನಿಮ್ ಕಾಂಗ್ರೆಸ್ ಪಾರ್ಟಿಯವರೇ ಹಿಡಿತಾರೆ ಡಿ ಸಿ ಬ್ಯಾಂಕ್.
ಇಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.